ಅಂಗಡಿಗಳಲ್ಲಿ ಸಿಗುವಂತಹ, ಅಂದರೆ ಕೆಮಿಕಲ್ ಎಲ್ಲ ಹಾಕಿರುವಂತಹ ಯಾವುದೇ ಹೇರ್ ಡೈ ಅಥವಾ ಹೇರ್ ಕಲರನ್ನು ಉಪಯೋಗ ಮಾಡಿಕೊಳ್ಳದೆ ನ್ಯಾಚುರಲ್ ಆಗಿ ಬೆಳ್ಳಗಾಗಿರುವಂಥ ತಲೆ ಕೂದಲನ್ನು ಕಪ್ಪು ಮಾಡಬೇಕಾ ಅಥವಾ ಕಲರಿಂಗ್ ಮಾಡಬೇಕಾ? ಹಾಗಾದರೆ ನನ್ನ ಈ ವಿಡಿಯೋನ ಒಂಚೂರು ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ.
ಹಲೋ, ನಮಸ್ತೆ ಎಲ್ರಿಗೂ. ಈ ನ್ಯಾಚುರಲ್ ಆಗಿ ಕೂದಲನ್ನು ಕಪ್ಪು ಮಾಡ್ಕೊಳ್ಳೋದಕ್ಕೆ ಅಥವಾ ಕಲರ್ ಮಾಡೋದಕ್ಕೆ ಒಂದು ಅದ್ಭುತವಾಗಿರುವಂತಹ ಟಿಪ್ಸನ್ನು ಇವತ್ತು ಹೇಳ್ತಾ ಇದ್ದೇನೆ. ಯೂಶ್ವಲ್ ಆಗಿ ಇದನ್ನ ನಾನು ಟ್ರೈ ಮಾಡ್ತಾ ಇದ್ದೇನೆ. ನಾನು ತುಂಬ ಕಮ್ಮಿ ಹೊರಗಡೆಯಿಂದ ತಗೊಂಬಂದು ಹೇರ್ ಕಲರ್ ಮಾಡೋದು ಅಥವಾ ಹೇರ್ ಡೈ ಇದನ್ನೆಲ್ಲ ನಾನು ಹಾಕೋದು ತುಂಬ ಕಮ್ಮಿ. ಇದ್ರ ಬದಲಾಗಿ ಏನು ಮಾಡ್ತೀನಿ, ಒಂದು ಅದ್ಭುತವಾಗಿರುವಂಥ ಪೇಸ್ಟನ್ನು ಮನೆಯಲ್ಲೇ ಮಾಡ್ಕೊಂಡು ಹಚ್ಕೊತೀನಿ. ತುಂಬ ಒಳ್ಳೆ ರಿಸಲ್ಟ್ ಸಿಗ್ತಾ ಇದೆ ನನಗೆ. ಈ ವಿಡಿಯೋನ ಪೂರ್ತಿಯಾಗಿ ನೋಡಿ, ಏನು ಹೇಗೆ ಇದನ್ನ ಮಾಡ್ಕೊಳ್ಳೋದು ಎಲ್ಲದೂ ನಿಮ್ಗೆ ಗೊತ್ತಾಗುತ್ತೆ. ಫಸ್ಟ್ ಟೈಮ್ ಏನಾದರೂ ನೀವು ನನ್ನ ಚಾನೆಲ್ನ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಯಾಕಂತಂದರೆ ನಾನು ನೆಕ್ಸ್ಟ್ ಹಾಕುವಂಥ ಎಲ್ಲ ವಿಡಿಯೋಗಳನ್ನು ನೀವು ಮಿಸ್ ಮಾಡದೆ ನೋಡ್ಕೋಬೋದು. Thanks ಎಲ್ರಿಗೂ.
ಈ ನ್ಯಾಚುರಲ್ ಆಗಿರುವಂತಹ ಹೇರ್ ಕಲರ್ ಅಥವಾ ಹೇರ್ ಡೈಯನ್ನು ರೆಡಿ ಮಾಡೋದಕ್ಕೆ ನಮಗೆ ಒಂದು ಸ್ವಲ್ಪ ಈ ಮೆಹಂದಿ ಪೌಡರ್ ಅಥವಾ ಹೆನ್ನ ಪೌಡರ್ ಅಂತ ಹೇಳ್ತಾರಲ್ವ, ಅದು ಬೇಕಾಗುತ್ತೆ. ತುಂಬ ಪ್ಯೂರ್ ಆಗಿರುವಂಥದ್ದು, ಒಳ್ಳೆ ಕ್ವಾಲಿಟಿದು ನೀವು ಹೆನ್ನ ಪೌಡರ್ ತಗೊಂಡ್ರೆ ತುಂಬ ಒಳ್ಳೆಯದು. ಈ ಮೆಹಂದಿ ಅಥವಾ ಮದಿರಂಗಿ ಪೌಡರಲ್ಲಿ ಏನು ಅಂತಂದರೆ ತಲೆ ಕೂದಲನ್ನು ಗ್ರೋ ಮಾಡಲಿಕ್ಕೆ, ಅಂದರೆ ತುಂಬ ಚೆನ್ನಾಗಿ ಸೊಂಪಾಗಿ ಬೆಳೀಲಿಕ್ಕೆ ಕೂಡ ಒಳ್ಳೆಯದು. ಒಳ್ಳೆ ತಲೆಗೆ ಅಂದರೆ ತಲೆ ಕೂದಲಿಕ್ಕೆ ಒಳ್ಳೆ ಕಲರ್ ಕೊಡಲಿಕ್ಕೆ ಕೂಡ ಇದು ತುಂಬಾ ಒಳ್ಳೆಯದು. ಹಾಗೆಯೇ ಈ ಹೇರ್ ಫಾಲ್ ಪ್ರಾಬ್ಲಮ್ ಎಲ್ಲ ಇರುತ್ತಲ್ವ, ಅಂದರೆ ತಲೆ ಕೂದಲು ಉದುರೋದೆಲ್ಲ ಇರುತ್ತಲ್ವ, ಅದು ಕೂಡ ಕಮ್ಮಿ ಆಗುತ್ತೆ. ತಲೆ ಕೂದಲು ಎಷ್ಟಿರುತ್ತೆ ನೋಡಿಕೊಂಡು ನೀವು ಮದರಂಗಿ ಪುಡಿಯನ್ನು ತಗೊಳ್ಳಿ. ನಾನು ನೋಡಿ ಇಷ್ಟೊಂದು ಅರ್ಧ ಬೌಲಷ್ಟು ಮದರಂಗಿ ಪುಡಿಯನ್ನು ತಗೊಂಡಿದ್ದೇನೆ, ಸಾಕಾಗುತ್ತೆ ಇಷ್ಟು. ನಾನು ಯೂಶ್ವಲ್ ಆಗಿ ನೂಪುರ್ ಹೆನ್ನ ಅಂತ ಬರುತ್ತೆ, 100% ಪ್ಯೂರ್ ಹೆನ್ನ ಅಂತ ಇದೆ ಇದು. ಇದನ್ನ ಉಪಯೋಗ ಮಾಡ್ತೀನಿ. ನಾನೇನು ಇದನ್ನ ಪ್ರಮೋಟ್ ಮಾಡ್ತಾ ಇಲ್ಲ, ನಾನು ಉಪಯೋಗ ಮಾಡೋದನ್ನು ನಿಮಗೆ ಹೇಳ್ತಾ ಇದ್ದೀನಿ. ಕೆಲವರು ಕೇಳ್ತಾ ಇರ್ತಾರೆ ಯಾವ ಮದರಂಗಿ ಪುಡಿ ಅಥವಾ ಹೆನ್ನ ಪೌಡರನ್ನು ಉಪಯೋಗ ಮಾಡ್ಬೋದು ಅಂತ, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಆಯುರ್ವೇದಿಕ್ ಶಾಪ್ಗಳಲ್ಲೂ ಸಿಗುತ್ತೆ, ನಾರ್ಮಲ್ ಆಗಿ ಕೆಲವೊಂದು ಮೆಡಿಕಲ್ ಶಾಪ್ಗಳಲ್ಲೂ ನಿಮಗಿದು ಸಿಗ್ಬೋದು. ಇದೊಂದು ವಿಶೇಷವಾಗಿರುವಂತಹ ಇಂಗ್ರೀಡಿಯೆಂಟ್, ಇದಕ್ಕೆ ಕಳೊಂಜಿ ಅಂತ ಹೇಳ್ತಾರೆ. ಇದು ಕೂಡ ಅಷ್ಟೇ ಬ್ಲ್ಯಾಕ್ ಸೀಡ್ಸ್ ಅಂತ ಕೂಡ ಹೇಳ್ತಾರೆ. ಇದು ಕೂಡ ಅಷ್ಟೇ ತಲೆ ಕೂದಲಿಗೆ ತುಂಬ ಒಳ್ಳೆಯದು. ತಲೆ ಕೂದಲಿಗೆ ನ್ಯಾಚುರಲ್ ಆಗಿ ಬಣ್ಣನ ಕೊಡಲಿಕ್ಕೆ, ತಲೆ ಕೂದಲನ್ನು ಗಾಢವಾಗಿ ಮಾಡಲಿಕ್ಕೆ, ಅಂದರೆ ಕಪ್ಪು ಬಣ್ಣಕ್ಕೆ ಮಾಡಲಿಕ್ಕೆ, ಹಾಗೆಯೇ ತಲೆ ಕೂದಲು ಗ್ರೋತಿಗೆ ಈ ಕಳುಂಜಿ ಸೀಡ್ಸ್ ಇದೆಯಲ್ವ, ಕಳುಂಜಿ ಬೀಜ ಇದೆಯಲ್ವ, ಇದು ತುಂಬಾ ಒಳ್ಳೆಯದು. ಇದು ಚಿಯಾ ಸೀಡ್ಸ್ ಅಲ್ಲ ಅಥವಾ ಕಾಮ ಕಸ್ತೂರಿ ಕೂಡ ಅಲ್ಲ, ಕಳುಂಜಿ ಸೀಡ್ಸ್ ಅಂತಲೇ ಬರುತ್ತೆ. ಇದು ನಿಮಗೆ ಅಂಗಡಿಗಳಲ್ಲಿ ಕಲುಂಜಿ ಸೀಡ್ಸ್ ಅಂತ ಕೇಳಿದರೆ ಕೊಡ್ತಾರೆ. ತುಂಬ ಅಂತಂದರೆ ತುಂಬ ಒಳ್ಳೆಯದು, ಒಳ್ಳೆ ಕಲರ್ ಕೊಡೋದಿಕ್ಕೆ. ಇದು ಕೂಡ ನಮಗೊಂದು 3ರಿಂದ 4 ಚಮಚದಷ್ಟು ಬೇಕಾಗುತ್ತೆ. ನೋಡಿ, ಕಳುಂಜಿ ಅಂತ ಇರುತ್ತೆ ನೋಡಿ, ಇದು ಆನ್ಲೈನಲ್ಲಿ ಕೂಡ ನಿಮಗೆ ಸಿಗುತ್ತೆ. ಇನ್ನೊಂದು ವಸ್ತು ನಮಗೆ ಬೇಕಾಗಿರೋದು ತುಂಬ ತುಂಬ ತಲೆ ಕೂದಲಿಗೆ ಅತ್ಯುತ್ತಮವಾಗಿರುವಂಥ ಇಂಗ್ರೀಡಿಯೆಂಟ್ ಓವರಾಲ್ ಆಗಿ, ಅಂದರೆ ತಲೆ ಕೂದಲು ಚೆನ್ನಾಗಿ ಬೆಳೀಲಿಕ್ಕೆ, ದಪ್ಪ ಬರಲಿಕ್ಕೆ, ಹಾಗೆಯೇ ಬುಡದಿಂದ ಕಪ್ಪಾಗಲಿಕ್ಕೆ. ಕಪ್ಪಂತಂದರೆ ಹಾಕಿದ ತಕ್ಷಣ ಡೈ ಥರ ಕಲರ್ ಆಗುತ್ತೆ ಅಂತ ತಿಳ್ಕೊಬೇಡಿ. ಅಂದರೆ ಇದು ತಲೆ ಕೂದಲು ಬೆಳ್ಳಗಾಗೋದನ್ನು ತಡೆಯುತ್ತೆ. ಫ್ಯೂಚರಲ್ಲಿ ತಲೆ ಕೂದಲು ಬೆಳ್ಳಗಾಗೋದನ್ನು ತಡೆಗಟ್ಟೋದಕ್ಕೆ, ಹಾಗೆಯೇ ಕೂದಲು ಚೆನ್ನಾಗಿ ಬೆಳೀಲಿಕ್ಕೆ ಈ ಕರಿಬೇವು ತುಂಬ ಅಂತಂದರೆ ತುಂಬ ಒಳ್ಳೆಯದು. ಆದ್ದರಿಂದ ಕರಿಬೇವನ್ನು ಕೂಡ ಉಪಯೋಗ ಮಾಡಿದರೆ ಫ್ಯೂಚರಲ್ಲಿ ನಮಗೆ ತಲೆ ಕೂದಲು ಬೆಳ್ಳಗಾಗೋದು ತಡೆಯುತ್ತೆ, ತಲೆ ಕೂದಲು ಉದುರೋದು ತಪ್ಪುತ್ತೆ, ಹಾಗೆಯೇ ತಲೆ ಕೂದಲು ಗ್ರೋ ಆಗಲಿಕ್ಕೆ ಕೂಡ, ದಪ್ಪವಾಗಿ ಬರಲಿಕ್ಕೆ ಕೂಡ ಇದು ತುಂಬ ಒಳ್ಳೆಯದು. ಒಂದು ಸ್ವಲ್ಪ ತಗೊಳ್ಳಿ ಇದನ್ನ. ಇನ್ನೆರಡು ಇಂಗ್ರೀಡಿಯೆಂಟ್ಸ್ ಏನು ಅಂತಂದರೆ, ಒಂದು 2 ಚಮಚದಷ್ಟು ಕಾಫಿ ಪುಡಿ, 2 ಚಮಚದಷ್ಟು ಟೀ ಪೌಡರ್. ಇದು ಆ್ಯಕ್ಚುಲಾಗಿ ನಾವು ಕಲರ್ ಬರಲಿಕ್ಕೇ ಹಾಕುವಂಥದ್ದು. ಇದರ ಕಲರ್ ಮೇಲಿಂದನೇ ನಮಗಿದು ಮತ್ತು ಮೆಹಂದಿ ಪೌಡರ್ ಕಲರಿಂದನೇ ತಲೆ ಕೂದಲಿಗೆ ಸ್ಟ್ರಾಂಗ್ ಆಗಿ ಕಲರ್ ಬರುತ್ತೆ. ಇದನ್ನ ನಾವು ಆ್ಯಕ್ಚುಲಾಗಿ ಕಲರ್ ಬರೋದಕ್ಕೆ ಹಾಕುವಂಥದ್ದು. 2ರಿಂದ 3 ಚಮಚದಷ್ಟು ತಗೋಬೋದು. ಮೊದಲಿಗೆ ನಾವು ಏನು ಮಾಡಬೇಕು ಅಂತಂದರೆ, ಈ ಕಲೋಂಜಿ ಬೀಜ ಇದೆಯಲ್ವಾ, ಅದು ಮತ್ತು ಕರಿಬೇವನ್ನು ಸ್ವಲ್ಪ ಹುರಿದ್ಕೋಬೇಕು. ನಾವು ಒಟ್ಟಿಗೆ ಹಾಕಿ ಬೇಕಾದರೂ ಹುರಿದ್ಕೋಬಹುದು, ಸಪ್ರೇಟಾಗಿ ಬೇಕಾದರೂ ಹುರಿದ್ಕೋಬಹುದು. ಉರಿ ಮೀಡಿಯಮ್ ಇಟ್ಕೊಳ್ಳಿ. ಇದನ್ನ ನಾವು ಯಾಕೆ ಹುರಿದ್ಕೊಳ್ಳೋದು ಅಂತಂದರೆ, ಇದನ್ನ ನಾವು ರುಬ್ಬಿ ಪುಡಿ ಮಾಡ್ಕೋಬೇಕಾಗುತ್ತೆ. ಆದ್ದರಿಂದ ಇದೆರಡನ್ನ ನಾವು ಒಟ್ಟಿಗೆ ಹಾಕಿ ಹುರಿದ್ಕೊಳ್ಳೋಣ. ನೋಡಿ, ಈ ಥರ ಕ್ರಿಸ್ಪಿ ಆಗೋ ತನಕ ನಾವು ಹುರಿದ್ಕೋಬೇಕು. ನಿಮಗೆ ಸೌಂಡ್ ಕೇಳ್ತಾ ಇದೆಯಲ್ವಾ, ಹೀಗೆ. ಈಗ ಸ್ಟವನ್ನು ಬಂದ್ ಮಾಡ್ತಾ ಇದ್ದೇನೆ. ಸ್ವಲ್ಪ ಬಿಸಿರುವಾಗಲೇ ಪುಡಿ ಮಾಡುವಂಥ ಮಿಕ್ಸಿಗೆ ಹಾಕೊಳ್ಳಿ. ಈಗ ಇದನ್ನ ರುಬ್ಬಿಟ್ಟು ಪೌಡರ್ ಥರ ಮಾಡ್ಕೊಳ್ಳೋಣ. ನೋಡಿ, ಈ ಕಳಂಜಿದು ಪೌಡರ್ ರೆಡಿಯಾಗಿದೆ. ಆ್ಯಕ್ಚುಲಾಗಿ ಏನು ಅಂತಂದರೆ, ನೀವು ಈ ಪೌಡರನ್ನು ಮೊಸರಲ್ಲಿ ಮಿಕ್ಸ್ ಮಾಡಿಬಿಟ್ಟು ಹಾಗೆಯೇ ಹೇರ್ ಪ್ಯಾಕ್ ಆಗಿ ತಲೆಗೆ ಹಾಕೋಬೋದು. ತಲೆ ಕೂದಲು ಗ್ರೋ ಆಗಲಿಕ್ಕೆ ತುಂಬ ಒಳ್ಳೆಯದು ಅಂತ ಹೇಳ್ತಾರೆ. ನೋಡಿದ್ರಲ್ವಾ, ಈ ಥರ ನಾವು ಪುಡಿ ಮಾಡ್ಕೋಬೇಕು. ಈಗ ಒಂದು ಪಾತ್ರೆಯಲ್ಲಿ 1 ಅಥವಾ 1.5 ಲೋಟದಷ್ಟು ನೀರನ್ನು ತಗೊಳ್ಳಿ. ನಾನು 1.25 ಲೋಟದಷ್ಟು ನೀರನ್ನು ತಗೊಂಡಿದ್ದೇನೆ. ಇದಕ್ಕೆ ಈ ಕಲುಂಜಿದು ಪುಡಿಯನ್ನು ಹಾಕೊಳ್ಳಿ. ಇದಕ್ಕೆ ಟೀ ಪೌಡರನ್ನು ಕೂಡ ಹಾಕೊಳ್ಳಿ. ಹಾಗೆ ಕಾಫಿ ಪುಡಿಯನ್ನು ಕೂಡ ಹಾಕೋಬೇಕು. ಈಗ ಇದನ್ನ ಚೆನ್ನಾಗಿ ಕುದಿಸ್ಬಿಟ್ಟು ಇದನ್ನ ನಾವು ಈ ನೀರನ್ನು ಫಿಲ್ಟರ್ ಮಾಡ್ಕೋಬೇಕು. ಯಾಕಂತಂದರೆ ಮೆಹಂದಿ ಕಲಿಸ್ಕೊಳ್ಳೋದಕ್ಕೆ. ಕುದಿಲಿಕ್ಕೆ ಇಟ್ಟಿದ್ದೇನೆ, ಮಿಕ್ಸ್ ಮಾಡ್ಕೊಳ್ಳಿ. ಚೆನ್ನಾಗಿ ಕುದಿಬೇಕಿದು. ನೋಡಿ, ಚೆನ್ನಾಗಿ ಕುದೀತಾ ಇದೆ. ನಾನೊಂದು 1.5 ಲೋಟದಷ್ಟು ನೀರು ಹಾಕಿದ್ದೇನೆ, ಅದೊಂದು 3/4 ಲೋಟದಷ್ಟು ಆಗಿದೆ. ನಮಗೆ ಕಲಸ್ಕೊಳ್ಳೋದಕ್ಕೆ ಸಾಕಾಗುತ್ತೆ. ಒಂದು ವೇಳೆ ಸಾಕಾಗಿಲ್ಲ ಅಂತಂದರೆ ಸ್ವಲ್ಪ ಮೊಸರನ್ನು ನಾವು ಸೇರಿಸ್ಕೋಬಹುದು. ತುಂಬ ಸ್ಟ್ರಾಂಗಾಗಿ ರೆಡಿ ಆಗ್ತಾ ಇದೆ ನೋಡಿ. ಈ ಟೀ ಪೌಡರ್, ಕಾಫಿ ಪೌಡರ್ ಒಳ್ಳೆ ಸ್ಟ್ರಾಂಗಾಗಿ ಕಲರ್ ಕೊಡುತ್ತೆ. ನಿಮ್ಗೆ ಗೊತ್ತಿರೋದು ಯೂಶ್ವಲ್ ಆಗಿ ಟೀ ಕಾಫಿ ನಮ್ಮ ಬಟ್ಟೆ ಮೇಲೆ ಬಿದ್ದರೆ ಅದರ ಕಲೆ ಇದೆಯಲ್ವ, ಅದು ಬೇಗ ಹೋಗಲ್ಲ. ಅದರಿಂದ ಟೀ ಪೌಡರ್ ಮತ್ತು ಕಾಫಿ ಪೌಡರನ್ನು ನಾವು ಮೆಹಂದಿಗೆ ಉಪಯೋಗ ಮಾಡೋದ್ರಿಂದ ನಾವು ತಲೆಗೆ ಹಾಕುವಂಥ ಕಲರ್ ತುಂಬ ದಿನ ಬರುತ್ತೆ. ಸಾಕಿಷ್ಟು ಇದನ್ನ ಬಂದ್ ಮಾಡೋಣ.
ಇದನ್ನು ನಾವು ಸೋಸಬೇಕಾಗುತ್ತೆ. ಅದಕ್ಕಿಂತ ಮುಂಚೆ ಇದು ಸ್ವಲ್ಪ ತಣ್ಣಗಾಗಲಿ. ನೋಡಿ, ಈ ನೀರನ್ನು ನಾನು ಸೋಸ್ಬಿಟ್ಟು ಇಟ್ಟಿದ್ದೇನೆ. ಸೋಸಿದ್ರೆ ಒಳ್ಳೆಯದು, ಇಲ್ಲದಿದ್ದರೆ ಆ ಮಡ್ಡೆಲ್ಲ ಹಾಗೆ ಇರುತ್ತೆ. ಆದ್ದರಿಂದ ಇದರಲ್ಲಿ ಸ್ವಲ್ಪ ನೀರನ್ನು ನಾನು ತೆಗೆದಿಟ್ಟಿದ್ದೇನೆ. ಆಮೇಲೆ ಇದಕ್ಕೆ ನಾನೀಗ ಈ ಮೆಹಂದಿ ಪೌಡರನ್ನು ಹಾಕೊತಾ ಇದ್ದೇನೆ. ಈಗ ನಾವಿದನ್ನ ಚೆನ್ನಾಗಿ ಪೇಸ್ಟ್ ಥರ ಕಲಿಸ್ಕೋಬೇಕಾಗುತ್ತೆ, ಅಂದರೆ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ನೀರು ಕಮ್ಮಿ ಆದರೆ ನೀರನ್ನು ಸೇರಿಸ್ಕೊಂಡು, ಅಂದರೆ ಈ ಕಲುಂಜಿದು ನೀರಿದೆಯಲ್ವ, ಟೀ ಪೌಡರ್ ಮತ್ತು ಕಾಫಿ ಪೌಡರ್ ಹಾಕಿ ಮಾಡಿರೋದು, ಅದನ್ನ ಸೇರಿಸ್ಕೊಂಡು ಎಷ್ಟು ಹದ ಬೇಕು ಪೇಸ್ಟ್ ಥರ ಆಗೋದಕ್ಕೆ ಹಾಗೆ ರೆಡಿ ಮಾಡ್ಕೋಬೇಕು. ಚೆನ್ನಾಗಿ ಕಲಿಸ್ಕೊಂಡು ಒಂದೇ ಸರಿ ಜಾಸ್ತಿ ನೀರು ಹಾಕೋಕೆ ಹೋಗಬೇಡಿ, ಯಾಕಂತಂದರೆ ತುಂಬ ತೆಳ್ಳಗಾದರೂ ಕೂಡ ಕಷ್ಟ. ನೀಟಾಗಿ ಕಲಿಸ್ಕೊಳ್ಳಿ. ಇದಕ್ಕಿಂತ ಸ್ವಲ್ಪ ತೆಳ್ಳಗೆ ಮಾಡ್ಬೋದು, ತುಂಬ ಅಲ್ಲ. ಯಾಕಂತಂದರೆ ನಮಗೆ ಪೇಸ್ಟ್ ಕೂದಲಿಗೆ ಹಚ್ಕೊಳ್ಳೋದಕ್ಕೆ ಕರೆಕ್ಟಾಗಿ ಬರಬೇಕು. ಜಾಸ್ತಿ ತೆಳ್ಳಗಿದ್ರೆ ಕೂಡ ಕಷ್ಟ ಆಗುತ್ತೆ. ಒಂಚೂರು ನೀರನ್ನು ಮತ್ತೆ ಸೇರಿಸ್ತಾ ಇದ್ದೇನೆ. ಒಂದು ಸ್ವಲ್ಪ ದಪ್ಪ ಆಯಿತು ಅಂತ ಅನ್ನಿಸ್ತಾ ಇದೆ. ಗಂಟಿಲ್ಲದಾಗೆ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ಗಂಟಿಲ್ಲದಾಗೆ ನೀಟಾಗಿ ಕಲಿಸ್ಕೊಂಡು ರೆಡಿ ಮಾಡ್ಕೊಂಡು ಇಟ್ಕೊಂಡಿದ್ದೇನೆ. ನೋಡಿ, ಈ ಥರ ಪೇಸ್ಟ್ ಆಗಬೇಕು. ಇದು ಕರೆಕ್ಟಾಗಿ ನಮಗೆ ತಲೆ ಕೂದಲಿಗೆ ಹಚ್ಚಲಿಕ್ಕೆ ಸರಿಯಾಗಿ ಬರುತ್ತೆ. ಇದನ್ನ ಕೈಗೆ ಒಂದು ಗ್ಲೌಸ್ ಹಾಕಿಬಿಟ್ಟು, ಅಥವಾ ಗ್ಲೌಸ್ ಇಲ್ಲದಿದ್ದರೆ ತೊಂದರೆ ಇಲ್ಲ, ಯಾವುದಾದ್ರೂ ಪ್ಲಾಸ್ಟಿಕ್ಕನ್ನು ಕಟ್ಕೊಂಡು ನೀವು ಅಥವಾ ಬ್ರಷ್ ಸಹಾಯದಿಂದ ತಲೆಗೆ ಹಚ್ಚಿ ಅರ್ಧ ಗಂಟೆ ಬಿಟ್ಟು ಕಂಪ್ಲೀಟಾಗಿ ಡ್ರೈ ಆದ ನಂತರ ನೀವು ಉಗುರು ಬೆಚ್ಚಗೆ ನೀರಿನಲ್ಲಿ ತೊಳೆದುಕೊಂಡ್ರೆ ಖಂಡಿತವಾಗ್ಲೂ ತಲೆ ಕೂದಲು ಬೆಳಗಾಗಿರುವಂಥ ತಲೆ ಕೂದಲಿಗೆ ತುಂಬ ಚೆನ್ನಾಗಿರುವಂಥ ಕಲರ್ ಬರುತ್ತೆ.
ನಿಮಗೆ ಏನಂತಂದರೆ ಈ ಹೇರ್ ಡೈಗಳಲ್ಲಿ ಸಿಗುವಂಥ ಕಪ್ಪು ಬಣ್ಣ ಬರದೇ ಇರಬಹುದು, ಆದರೆ ಅಂದರೆ ಬೆಳ್ಳಗಾಗ್ತಿರೋ ಕೂದಲಿಗೆ ಒಂಥರ ಬ್ರೌನಿಷ್ ಕಲರ್ ಅಂತೂ ಖಂಡಿತವಾಗ್ಲೂ ಈ ಪೇಸ್ಟಿಂದ ಸಿಗುತ್ತೆ. ಇನ್ನೊಂದೇನು ಅಂತಂದರೆ ಫ್ಯೂಚರಲ್ಲಿ ಕೂಡ ನೆರೆಯೋದನ್ನು ತಪ್ಪಿಸುತ್ತೆ ಮತ್ತು ಕೂದಲು ಉದುರೋದನ್ನು ತಪ್ಪಿಸುತ್ತೆ. ಇದನ್ನ ನಾನು ಹಾಕಲಿಕ್ಕೆ ಶುರು ಮಾಡಿದ ನಂತರ ಈ ಡ್ಯಾಂಡ್ರಫ್ ಸಮಸ್ಯೆ ಇರ್ಬೋದು, ಕೂದಲು ಉದುರುವಂಥ ಸಮಸ್ಯೆ ಇರ್ಬೋದು, ಅದು ಕೂಡ ತುಂಬ ಕಮ್ಮಿಯಾಗಿದೆ. ಇದನ್ನ ಉಪಯೋಗ ಮಾಡಿ ನಾನು ಹೇರ್ ವಾಶ್ ಮಾಡಿ ತೋರಿಸ್ತಿರುವಂಥದ್ದು. ತಲೆ ಕೂದಲು ಅಂದರೆ ಈ ಹಣೆ ಪಕ್ಕದಲ್ಲಿ ಬಿಳಿ ಕೂದಲು ಬಂದಿತ್ತು, ಅದು ಕವರಪ್ ಆಗಿದೆ, ನಿಮಗೆ ಕ್ಲಿಯರಾಗಿ ಗೊತ್ತಾಗುತ್ತೆ ನೋಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ನೀವು ಮಾತ್ರ ನೋಡೋದಲ್ಲ, ಬೇರೆಯವ್ರಿಗೆ ಶೇರ್ ಮಾಡೋದನ್ನು ಕೂಡ ಮರಿಬೇಡಿ. Thanks ಎಲ್ರಿಗೂ.